ಇನ್ನು ತಮ್ಮ ಪತಿ ಬರ್ಬರವಾಗಿ ಹತ್ಯೆಯಾಗಿರೋ ಬಗ್ಗೆ ಶ್ರೀನಿವಾಸ್ ಪ್ರಸಾದ್ ಅಲಿಯಾಸ್ ವಾಸು ಅವರ ಪತ್ನಿ ಶೈಲಾ ಟಿವಿ ನೈನ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವೆಲ್ಲ ಮನೆಯಲ್ಲಿ ಮಲಗಿದ್ದ ವೇಳೆ ಅವರು ಬೆಳಗ್ಗೆ ಯಾರಿಗೂ ಹೇಳದಂತೆ ಬೀಗವನ್ನ ಹಾಕೊಂಡು ತೆರಳಿದ್ರು. ಆದ್ರೆ ಅವರ ಸಾವಿನ ಸುದ್ದಿ ಕೇಳಿ ನಾನು ಕುಸಿದು ಬಿದ್ದೆ ಅಂತ ಕಣ್ಣೀರು ಹಾಕಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಜೊತೆ ಶೈಲಾ ಮಾತನಾಡಿದ್ದಾರೆ. ಅವರ ಪತ್ನಿ ಶ್ರೀನಿವಾಸ್ ಪ್ರಸಾದ್ ಪತ್ನಿ ಶೈಲಾ ಮಾತನಾಡಿದ್ದಾರೆ. ಬನ್ನಿ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ಬೊಮ್ಮನಹಳ್ಳಿ ಪುರಸಭೆ ಸದಸ್ಯ ಶ್ರೀನಿವಾಸ್ ಪ್ರಸಾದ್ ವಾಸೂರವರನ್ನ ಬೆಳಗ್ಗೆ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಬೆಳಗಿನ ಜಾವ ಸುಮಾರಿಗೆ ಅವರಿಗೆ ಅನಾಮಿಕದೊಂದು ಕರೆ ಕೂಡ ಬಂದಿತ್ತು. ಆ ಒಂದು ಕರೆಯನ್ನ ಸ್ವೀಕರಿಸಿದಂತಹ ವಾಸು ಅವರು ಅವರ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಮನೆ ಬಾಗಿಲನ್ನು ಕೂಡ ಹೊರಗಡೆಯಿಂದ ಬೀಗವನ್ನ ಹಾಕೊಂಡು ಮನೆಯಲ್ಲಿ ಯಾರಿಗೂ ಕೂಡ ತಿಳಿಸದೆ ಇಲ್ಲಿಂದ ಹೋಗಿರುವಂಥದ್ದು. ಈಗ ನಾನು ಕಿತ್ಗಾನಹಳ್ಳಿಯಲ್ಲಿರುವಂಥ ಅವರ ಮನೆ ಮುಂಭಾಗದಲ್ಲಿದ್ದೀನಿ. ಇದು ವಾಸುರವರು ವಾಸಿಸುತ್ತಿದ್ದಂತಹ ಮನೆ. ಎಲ್ಲರೂ ಕೂಡ ಈಗಾಗಲೇ ಮನೆಯಲ್ಲಿ ನೀರಸ ಮೌನವೇ ಆವರಿಸಿದೆ. ಯಾರು ಕೂಡ ಇಲ್ಲಿ ಏನನ್ನೂ ಕೂಡ ಮಾತಾಡೋದಕ್ಕೆ ಸಿದ್ಧ ಇಲ್ಲ. ಆದರೆ ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ನಾವು ಈಗ ಕಣ್ಣೀರನ್ನ ಗಮನಿಸ್ಬೋದು. ಇಂಥ ಒಳ್ಳೆಯ ವ್ಯಕ್ತಿ ಇಂಥ ಜಾಗದಲ್ಲಿ ಇದ್ಕೊಂಡು ಆ ಬೊಮ್ಮನಹಳ್ಳಿಯಲ್ಲಿ ಒಂದು ಖ್ಯಾತಿಯನ್ನ ಪಡೆದಿದ್ದ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಸರನ್ನ ಮಾಡೋದಕ್ಕೆ ವಾಸು ಸಿದ್ಧನಾಗಿದ್ದ ಅಂಥ ವ್ಯಕ್ತಿಯನ್ನ ಈ ರೀತಿಯಾಗಿ ದುಷ್ಕರ್ಮಿಗಳು ಬರ್ಬರವಾಗಿ ಕೊಲೆ ಮಾಡಿದ್ದಾರೆ ಅಂತೇಳಿ ಸಂಬಂಧಿಕರು ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಆರೋಪ ಮಾಡ್ತಿರೋದು. ಮನೆಯಲ್ಲಿ ಈಗಾಗಲೇ ಸಾಕಷ್ಟು ಜನ ಸಂಬಂಧಿಕರು ಕೂಡ ಸೇರಿದ್ದಾರೆ. ಅದಷ್ಟೇ ಅಲ್ಲ, ಮನೆಯ ಅವರ ಪತ್ನಿಯಾಗಿರುವಂಥ ಶೈಲು ಅವರು ಕೂಡ ಈಗಾಗಲೇ ಕಣ್ಣಲ್ಲಿ ಕಣ್ಣ ಕಣ್ಣೀರಲ್ಲಿ ಮಡುಗಟ್ಟಿರುವಂಥದ್ದು. ಸಾಕಷ್ಟು ಜನ ಸಂಬಂಧಿಕರು ಎಲ್ಲರೂ ಕೂಡ ಧೈರ್ಯವನ್ನು ತುಂಬುವಂಥ ಕೆಲಸ ಮಾಡ್ತಿದ್ರು ಕೂಡ ಮನೆಯಲ್ಲಿ ಒಂದು ರೀತಿಯಾಗಿ ನೀರವ ಮೌನವೇ ಆವರಿಸಿದೆ. ಇದು ಅವರು ಇದ್ದಂಥ ವಾಸಿಸಿದಂತಹ ರೂಮ್ ಕೊಠಡಿ. ಬೆಳಗಿನ ಜಾವ ಇಲ್ಲಿಂದಲೇ ಅವರು ಎದ್ದು ಹೋಗಿರೋದು. ಈಗ ನಾವೇನು ಚೇರ್ ಮೇಲೆ ಕೂತಿದ್ದಾರೆ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಶೈಲು ಅವರು. ಇವರು ವಾಸೂರವರ ಪತ್ನಿ. ಅವರನ್ನೇ ಕೂಡ ಮಾತಾಡ್ಸೋಣ. ಬೆಳಗ್ಗೆ ಎಷ್ಟೊತ್ತಿಗೆ ಹೋದ್ರು, ಏನಂತ ಹೇಳ್ಬಿಟ್ಟೋದ್ರು, ಅಥವಾ ಯಾವುದೇ ಮಾಹಿತಿ ನೀಡದೆ ಹೋಗೋದಕ್ಕೆ ಕಾರಣ ಏನು, ಮತ್ತೆ ಏನೆಲ್ಲ ಆಯ್ತು ಅನ್ನೋದನ್ನ ಕೇಳೋಣ. ಆ ಶೈಲಾ ಅವರೇ, ಬೆಳಗ್ಗೆ ಎಷ್ಟೊತ್ತಿಗೆ ನಿಮ್ಮ ಯಜಮಾನರು ಮನೆಯಿಂದ ಹೋದ್ರು?
ನಾವೆಲ್ಲ ಮಲಗಿದ್ವಿ.
ಹ್ಮ್
ಅವರು ಇಲ್ಲಿ ಹಾಲಲ್ಲಿ ಮಲಗೋದು, ನಾವು ರೂಮಲ್ಲಿ.
ಹ್ಮ್
ಬೆಳಗ್ಗೆ ಐದು ಗಂಟೆ ಇರ್ಬೋದೇನೋ ಆವಾಗ ಹೋದರೆ ನನಗೆ ಗೊತ್ತಿಲ್ಲ. ಮಕ್ಳಿಗೆ ಬಾಯ್ಲರ್ ನೀರು ಸ್ವಿಚ್ಚೆಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ.
ಹ್ಮ್
ಆಮೇಲೆ ನಾನು ಆರೂವರೆ ಆರು ಮುಕ್ಕಾಲಾಗಿತ್ತು ಎದ್ದು ನೋಡಿದ್ರೆ ಇರಲಿಲ್ಲ ಅವರು.
ಹ್ಮ್
ಯಾವಾಗಲೂ ಒಂದೊಂದು ಸರಿ ಹೋಗ್ತಾರೆ ಹೊರಗಡೆ ಅವರು, ಹಾಗೇ ಹೋಗಿದ್ದಾರೆ ಅಂದ್ಬಿಟ್ಟು ನನ್ನ ಮಗನ ಸ್ನಾನಕ್ಕೆ ಕಳಿಸ್ದೆ, ಸ್ಕೂಲ್ಗೆ ರೆಡಿಯಾಗಲಿ ಅಂತ.
ಹ್ಮ್ ಅಂದ್ರೆ ಮನೆಯಿಂದ ಎಷ್ಟೊತ್ತಿಗೆ ಹೋದ್ರು?
ಯಾರೋ
ನಿಮ್ಗೆ ಈ ಒಂದು ಘಟನೆಯ ಎಷ್ಟೊತ್ತಿಗೆ ವಿಚಾರ ಗೊತ್ತಾಯ್ತು?
ನಾನು ಎದ್ದು ಸ್ವಲ್ಪ ಹೊತ್ತಿಗೆ ಆಚೆ ಹೋದೆ. ನಮ್ಮ ರಿಲೇಷನ್ ಅವರೊಬ್ಬರು ಬಂದರು, ಏನೋ ಗಲಾಟೆ ಅಂತೆ, ಏನಾಯಿತು ಅಂದರು.
ಹ್ಮ್
ನನಗೇನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತಂದೆ.
ಹ್ಮ್
ಆಮೇಲೆ ಇಲ್ಲ ಏನೋ ಆಗಿದೆಯಂತೆ ಅಂದರು. ಫೋನ್ ಹುಡುಕ್ದೆ, ನನ್ನ ಫೋನ್ ಸಿಗಲಿಲ್ಲ. ಆಮೇಲೆ ಸಿಕ್ತು.
ಹ್ಮ್
ನಮ್ಮ ರಿಲೇಟಿವ್ ಒಬ್ಬರು ಮಿಸ್ ಕಾಲ್ ಎಷ್ಟೊಂದಿತ್ತು. ಫೋನ್ ಮಾಡಿದ್ರೆ ನಮ್ಮ ಇವ್ರು ಎತ್ಬಿಟ್ಟು ನಮ್ಮ ಇಲ್ಲಮ್ಮ ಹೋಗ್ಬಿಟ್ಟಿದ್ದಾನೆ ವಾಸು ಅಂದರು. ಅಷ್ಟೇ ನಂಗೆ ಗೊತ್ತು.
ಯಾರನ್ನಾದ್ರೂ ಎಲ್ಲರೂ ಕೂಡ ಈ ಕಿತ್ಗಾನಹಳ್ಳಿಯಲ್ಲಿ ಪ್ರತಿಯೊಬ್ರು ಹೇಳ್ತಾ ಇರುವಂತದ್ದು, ಇಂಥ ಒಳ್ಳೆ ವ್ಯಕ್ತಿಗೆ ಯಾಕಾಗಿ ಈ ರೀತಿ ಅಂತ ದುಷ್ಕರ್ಮಿಗಳು ಈ ರೀತಿ ದುಷ್ಕೃತ್ಯವನ್ನ ಎಸಗಿದ್ರು ಅನ್ನೋದು ನಮ್ಗೆ ಗೊತ್ತಾಗಿಲ್ಲ, ತನಿಖೆಯಿಂದಷ್ಟೇ ಮಾತ್ರ ಗೊತ್ತಾಗ್ಬೇಕು ಅಂತೇಳಿ. ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ, ಯಾರಿಗಾದ್ರೂ ಯಾರ ಮೇಲಾದ್ರೂ ನಿಮ್ಗೆ ಅನುಮಾನ ಇದೆಯಾ?
ಅವರೇನು ನನಗೆ ಹೇಳ್ತಾ ಇರಲಿಲ್ಲ.
ಹ್ಮ್
ರಾಜಕೀಯದಾಗಲಿ ಏನೇ ಆಗಲಿ ನನಗೇನು ಹೇಳ್ತಾ ಇರಲಿಲ್ಲ ಅವರು ನನಗೆ.
ಹ್ಮ್
ಅವರು ಪುರಸಭೆಲಿ ಗೆದ್ಬಿಟ್ಟು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ, ಕೇಸ್ ನಡೀತಾ ಇದೆ ಅಧ್ಯಕ್ಷರ ಪೋಸ್ಟ್ಗೆ.
ಹ್ಮ್
ಇವಾಗ ಹೇಳಿದ್ರು ಅವನೇ ಅವ್ರು ಇವನ ಆಪೋಸಿಟ್ ಒಬ್ರು ಇದ್ದಾರೆ, ಅವನೇ ಮಾಡಿರೋದು, ಸರೆಂಡರ್ ಆಗಿದ್ದಾನೆ ಅಂತ ಹೇಳಿದ್ರು ಅಷ್ಟೇ ನನಗೆ ಗೊತ್ತು.
ಸೊ ಸರೆಂಡರ್ ಆಗಿದ್ದಾರೆ ಅಂತ ಹೇಳಿ ಊಹಾಪೋಹಗಳು ಮಾತ್ರ ಕೇಳಿ ಬರ್ತಾ ಇದೆ. ಪೊಲೀಸರು ಇಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ಎಲ್ಲೂ ಕೂಡ ಬಹಿರಂಗವಾದಂತಹ ಮಾಹಿತಿಗಳನ್ನ ಕೊಟ್ಟಿಲ್ಲ. ನಿಮ್ಗೇನಾದ್ರೂ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಥವಾ ಯಾರ ಮೇಲಾದ್ರೂ ನೀವು ದೂರ್ತೀರಾ, ಇಂಥವ್ರೇ ಮಾಡಿರ್ಬೋದು ಅಂತೇಳಿ ನೀವು ಬೆರಳಿಟ್ಟು ತೋರಿಸ್ತೀರಾ ಅನ್ನೋ ಒಂದು ಪ್ರಶ್ನೆಗಳೇನಾದ್ರೂ ಮಾಡಂತ ಪ್ರಯತ್ನ ಪಟ್ರ?
ಇಲ್ಲ, ಆ ಥರ ಎಲ್ಲ ಏನು ನಡೆದಿಲ್ಲ.
ಹ್ಮ್
ನಾನು ನಾನು ಮನೆಯಲ್ಲೇ ಇದ್ದೀನಿ. ಆ ಸ್ಪಾಟ್ಗೆ ಹೋದೆ, ಅಲ್ಲಿ ಎಷ್ಟರಲ್ಲಿ ಬಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ರು. ಆಮೇಲೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಮೇಲೆ ಎಲ್ಲ ನಮ್ಮ ರಿಲೇಟಿವ್ ಅವ್ರು ಹೇಳಿರೋದೇ ನಾನು ಕೇಳಿ, ನಾನು ಹೊರಗಡೆನೂ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ.
ಹ್ಮ್ ಸೊ ಇವರು ಯಾವ ರೀತಿಯಾಗಿ ಬಿಜೆಪಿಯಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಸಕ್ರಿಯವಾಗಿ ರಾಜಕೀಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸಾಕಷ್ಟು ಬಡವರಿಗೆ ಒಂದು ಆ ಒಳ್ಳೆ ಉತ್ತಮವಾದಂಥ ಕೆಲಸಗಳನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಅವರ ಸ್ನೇಹಿತ ವರ್ಗದಿಂದ ಹೇಳ್ತಾ ಬಂದ್ರು. ಆ ಒಂದು ಇಪ್ಪತ್ತಾರು ವರ್ಷಗಳ ರಾಜಕೀಯದ ಒಂದು ಇದರಲ್ಲಿ ಅದೇ ಒಂದು ರಾಜಕೀಯ ದುರುದ್ದೇಶದಲ್ಲಿ ಅವ್ರನ್ನ ಬರ್ಬರವಾಗಿ ಕೊಲೆ ಮಾಡಿದಾರಾ ಅನ್ನೋ ಒಂದು ಅನುಮಾನ ಕೂಡ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇದು ರಾಜಕೀಯದ ಉದ್ದೇಶವಾಗೇ ಮಾಡಿರೋದು ಇದು. ಯಾಕಂದರೆ ಅವ್ರು ಅಷ್ಟು ಜನನ ಅಷ್ಟು ಒಳ್ಳೆ ಹೆಸರು ಸಂಪಾದಿಸಿದ್ರು, ಜನಗಳನ್ನ ಅಷ್ಟೇ ಚೆನ್ನಾಗಿ ಜನಗಳ ಹತ್ರ ಇದ್ದರು. ನೋಡಿ ಇವಾಗ ನಿಮ್ಗೆ ಗೊತ್ತಾಗಲ್ವ, ನಮ್ಮ ಮನೆ ನೋಡಿದ್ರೆ ಗೊತ್ತಾಗಲ್ವ, ಯಾವಾಗೂ ಜನಕ್ಕೆ ಪಕ್ಷಕ್ಕೆ ಅಂತಲೇ ದುಡಿದ್ರು ಅವರು.
ಇಪ್ಪತ್ತಾರು ವರ್ಷಗಳಿಂದ ರಾಜಕೀಯದಲ್ಲಿ ಜನಕ್ಕೆ, ಜನರ ಹಿತಕ್ಕೋಸ್ಕರ, ಜನರ ರಕ್ಷಣೆಗೋಸ್ಕರ ಅವರು ದುಡಿದಿದ್ರು. ಕುಟುಂಬದಲ್ಲಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರ್ತಿದ್ರು? ಏನಾದ್ರು ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ತಿದ್ರಾ? ಹೊರಗಿಂದ ಮಾತುಗಳನ್ನ ಏನಾದ್ರು ನಿಮ್ಮ ಹತ್ರ ಪರ್ಸನಲ್ ಆಗಿ ಹೇಳ್ಕೊಳ್ತಾ ಇದ್ರಾ?
ಅವ್ರೇನು ಹೇಳ್ತಾ ಇರಲಿಲ್ಲ. ಏನಾನ ನಾನು ಈ ಥರ ಪ್ರಾಬ್ಲಮ್ಸ್, ಫೈನಾನ್ಸ್ ಪ್ರಾಬ್ಲಮ್ ಏನಾನ ಇದೆ, ಎಲ್ಲ ಒಳ್ಳೇದಾಗುತ್ತೆ ಇನ್ಮೇಲೆ ಸುಮ್ಮನೆ ಇರು, ನಿನಗೇನೇ ಬೇಕಂದರೂ ಡೈರಿಲಿ ಬರ್ದಿರ್ತೀನಿ, ಡೈರಿಲಿ ನೋಡ್ಕೊ, ಯಾರಿಗೆ ಕೊಡಬೇಕು ಕೊಡಬಾರ್ದು ಅನ್ನೋದನ್ನ ಡೈರಿಲಿ ಬರ್ದಿರ್ತೀನಿ, ಡೈರಿಲಿ ನೋಡ್ಕೊ, ನಾನೇನು ಮುಚ್ಚಿಡಲ್ಲ, ನಾನು ಮಾಡೋದೇ ನಿಮಗೋಸ್ಕರ ಅಂತ ಹೇಳೋರು.
ಅಂದ್ರೆ ಡೈರಿಯಲ್ಲಿ ಏನಾದ್ರು ಬರೆದಿಟ್ಟಿರೋದು ಈಗ ಅವರ ಡೈರಿ ನೋಡಿ.
ಆ ಥರ ಎಲ್ಲ ಬರೀತಾ ಇರಲಿಲ್ಲ ಅವ್ರು, ಹಂಗೆಲ್ಲ ಬರೀತಾ ಇರಲಿಲ್ಲ. ಏನು ಯಾರ ಹತ್ರ ದುಡ್ಡಿನ ವ್ಯವಹಾರ ಅಂದರೆ ಸಾಲ ತೊಗೊಂಡಿದ್ದಾರೆ, ಕೊಟ್ಟಿದ್ದಾರೆ, ಇಲ್ಲಾಂದರೆ ಯಾರನ್ನ ಇವ್ರಿಗೆ ದುಡ್ಡು ಕೊಡಬೇಕಾಗಿರೋದು, ಇಲ್ಲ ಜಮೀನು ತೊಗೊಂಡು ಅದ್ರ ಮೇಲೆ ಏನಾನ ದುಡ್ಡು ಕೊಡ್ಬೇಕು ಅಂಥದ್ದು ಬರೆದು ಇಡ್ತಾಯಿದ್ರು ಅಷ್ಟೇ. ಏನು ವಿಷಯಗಳು ಬರೀತಾ ಇರಲಿಲ್ಲ ಅವರು.
ಓಕೆ. ಸೊ ಮಕ್ಕಳನ್ನ ಯಾವ ತರ ನೋಡ್ಕೊಳ್ತಾ ಇದ್ರು ಮನೆಯಲ್ಲಿ?
ಅವ್ರನ್ನೇ ಕೇಳಿ, ಮಕ್ಕಳಂದರೆ ಪ್ರಾಣ. ನನ್ನ ಮಗಳು ಇನ್ನೂ ಆರು ವರ್ಷ, ನನ್ನ ಅವರಪ್ಪ ಅಂದರೆ ಪ್ರಾಣ ಅವಳಿಗೆ. ಅವರಪ್ಪನ ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡಲಿ ಇವಾಗ? ಮಕ್ಕಳನ್ನ ಏನು ಕೊರತೆ ಇಲ್ದಿರಂಗೆ ಸಾಕ್ತಾಯಿದ್ರು. ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಹಾಕಿದ್ದಾರೆ. ಇವಾಗ ನಮ್ಗೆ ಹಿಂಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ನನ್ನ ಮಕ್ಕಳು ನಾನು ಹೆಂಗೆ ಸಾಕಲಿ?
ನನ್ನ ಮಗಳು ಆರು ವರ್ಷ ಚಿಕ್ಕವಳು, ನನ್ನ ಮಗ ಇವನು ಸೆವೆನ್ ಸ್ಟ್ಯಾಂಡರ್ಡ್.
ಅಂದ್ರೆ ಮಕ್ಕಳಂದ್ರೆ ಚಾನ ಪ್ರೀತಿ ಅಂತಾನೆ ಹೇಳ್ತೀರಾ?
ತುಂಬ ಇಷ್ಟ ಅವ್ರಿಗೆ.
ಇದಿಷ್ಟು ಪತ್ನಿಯಾಗಿರುವಂಥ ಶೈಲೋರ ಮಾತು. ಇನ್ನು ತನಗಾಗಿ ತನ್ನ ಕುಟುಂಬಕ್ಕಾಗಿ ಏನನ್ನೂ ಕೂಡ ಮಾಡ್ಕೊಳ್ಳಿಲ್ಲ, ಆದ್ರೆ ಸಮಾಜಕ್ಕಾಗಿ, ಬಡವರಿಗೋಸ್ಕರ, ಜನರಿಗಾಗಿ ಸಾಕಷ್ಟು ಮಾಡಿದಾರೆ ಅವರು, ಸಾಕಷ್ಟು ನ್ಯಾಯಗಳನ್ನ ದೊರಕಿಸ್ಕೊಟ್ಟಿದ್ದಾರೆ. ಅಂತ ವ್ಯಕ್ತಿಗೆ ಇವತ್ತು ಅನ್ಯಾಯ ಆಗಿದೆ, ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದವರು ಯಾರು ಅನ್ನೋದನ್ನ ಆದಷ್ಟು ಬೇಗ ಪತ್ತೆ ಹಚ್ಚಿ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಸಂಬಂಧಿಕರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ನಾಗೇಂದ್ರ ಬಾಬು, ಟಿವಿ ನೈನ್, Bengaluru.